Welcome back to my channel. ಇವತ್ತು ನೋಡ್ರಿ, ನಮ್ಮ ಪಪ್ಪ ಎಲೆಕ್ಟ್ರಿಕ್ ಸ್ಕೂಟರ್ದ ರಿವ್ಯೂ ಮಾಡತ್ತಾರ. ಅದ್ರ ಹೆಸರ ಬಜಾಜ್ ಚೇತಕ್. ಅದರ ರಿವ್ಯೂ ಕೊಡ್ತಾರ ನೋಡ್ರಿ.
ಎಲ್ಲರಿಗೂ ಇವತ್ತು ಒಂದು ವಿಶೇಷ ಗಾಡಿ ತೊಗೊಂಬಂದಿದ್ದೀವಿ. ನಮ್ಮ ಫ್ರೆಂಡ್ ಹೊಸ ಚೇತಕ್ ಇಲೆಕ್ಟ್ರಿಕ್ ಸ್ಕೂಟರ್ ತೊಗೊಳೋಣ. ಎಲೆಕ್ಟ್ರಿಕ್ ಸ್ಕೂಟರ್ ಇದು ಬ್ಯಾಟ್ರಿ ಮೇಲೆ ಚಾಲಿತ ಗಾ- ವಾಹನ ಐತಿ. Around one point three lakh rupees on road ಬೀಳುತ್ತೆ. ಆಮೇಲೆ ಇದು basics three one zero three basic model. ಇದರ three one zero two zero one ಮೂರು ಮಾಡಲ್ ಬರುತ್ತೆ. ಇದು ಬೇಸಿಕ್ ಮಾಡಲಲ್ಲಿ ಏನು ಆ ಥರ ಬರಲ್ಲ ಬೇಸಿಕ್. ಆಮೇಲೆ ಫುಲ್ಲಿ ಟಾಪ್ ಎಂಡಲ್ಲಿ ಟಚ್ ಸ್ಕ್ರೀನ್ ಬರುತ್ತೆ. ಅದ್ರ ಮಿಡಲ್ ವೇರಿಯಂಟ್ನಲ್ಲಿ ಮತ್ತೆ ಸ್ಕ್ವೇರ್ ಬರುತ್ತೆ. ಇದು ಮತ್ತೆ ಬೇಸಿಕ್ ಮಾಡಲ್ ಇರೋದ್ರಿಂದ ತ್ರೀ ಅವರ್ಸ್ ಚಾರ್ಜ್ ಮಾಡಿದ್ದ ಚಾರ್ಜ್ ಮಾಡಿದ ಮೇಲೆ ಅರೌಂಡ್ ನಿಮಗೆ ಒನ್ ತರ್ಟಿ ರೇಂಜ್ ಹೋಗುತ್ತೆ. ಆಮೇಲೆ ಮೂರು ತಾಸು ಚಾರ್ಜ್ ಮಾಡಬೇಕು, ಒನ್ ತರ್ಟಿ ರೇಂಜ್ ಹೋಗುತ್ತೆ. ಹಾಗಾಗಿ ಗಾಡಿ ಕಂಫರ್ಟಬಿಲಿಟಿ, ಫುಲ್ ಮೆಟಲ್ ಬಾಡಿ. ಮತ್ತು ಗಾಡಿ ಕುಂಡಾಕ ಮತ್ತು ನೋಡಾಕ ಲುಕ್ ವೈಸ್ ಭಾರಿ ಸ್ಪೋರ್ಟ್ಸ್ ಲುಕ್ ಐತಿ. ಮತ್ತು ತೊಗೊಂಡಿದ್ದಾರೆ ನೋಡಿ, ವೈಟ್ ಆ್ಯಂಡ್ ವೈಟ್ ಮಿಲ್ಕಿ ಭಾರಿ ಹೇಳಿ ಮಾಡಿಸಿದಂಗೆ ಗಾಡಿ ಐತಿ. ಹೆಂಗೈತಿ ನೋಡ್ರಿ ಇದ್ರದ್ದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ನೋಡಿದ್ರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಿದ್ರೆ ಎಷ್ಟು ಭಾರಿ ಅನಿಸ್ತದೆ. ಇದನ್ನ ಈಗ ಹೊಸ ಗಾಡಿ ಫ್ಯಾಸಿನೋ ಬಂದೈತಲ್ಲ, ಆ ಟೈಪ್ ಮಾಡಲ್ ಇಟ್ಟಾನ. ಎಲ್ಲ ಮೆಟಲ್ ಬಾಡಿ, ಇಬ್ಬರು ಕಂಫರ್ಟೇಬಲ್, ಗಂಡ ಹೆಂಡತಿ ಎರಡು ಮಕ್ಕಳು ಆರಾಮ್ ಕುಂತ ಹೋಗ್ಬೋದು ಇದ್ರಾಗ. ಮತ್ತು ಗಾಡಿ ಮಾತ್ರ ನೋಡಿ, ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಯಾವ ಥರ ಐತಿ, ಯಾವ ಥರ ಒಂದು ರೇಂಜ್ ಸ್ಟಾರ್ಟ್ ಮಾಡ್ತೀನಿ. ಒಂದು ರೌಂಡ್ ಹೋಗಿ ಬರ್ತೀನಿ ನೋಡಿ ಹೆಂಗಿದೆ. ತಗೋಪ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ವಿಕ್ಟ್ರಿ ಸಿಂಬಲ್ ಇದೆ. ಗಾಡಿ ಮಾತ್ರ ವೆರಿ ಕಂಫರ್ಟೇಬಲ್ ಟು ಡ್ರೈವ್. ಮುಂದೆ ಬರ್ರಿ ಹೆಂಗಿದ್ರೆ. ಹಾಂ, ಎಲ್ಲ ಕಂಫರ್ಟೇಬಲ್. ಗಾಡಿ ಹೊಡ್ಯಾಕ ಮಾತ್ರ ಅಲ್ಟಿಮೇಟ್ ಅನಿಸ್ತು ನನಗೆ ಮಾತ್ರ. ಭಾರಿ ಕಂಫರ್ಟ್ ಅನಿಸ್ತು ನಮ್ದು. ಯಾಕಂದ್ರೆ ನಮ್ಮ ರಿಲೇಷನ್ ಅಥರ್ ಒಂದು ಐತಿ. ನೋಡ್ರಿ ಹೆಂಗಿದೆ ಡಿಸ್ಪ್ಲೇ ನೋಡಿ. ಇದರಲ್ಲೆಲ್ಲ ರೇಂಜ್ ತೋರ್ಸತ್ತೆ, ಕಿಲೋಮೀಟರ್ ಸ್ಪೀಡ್ ತೋರ್ಸತ್ತೆ, ಟೈಮಿಂಗ್ ತೋರ್ಸತ್ತೆ, ಆಮೇಲೆ ಫ್ಯೂಲ್ ಬ್ಯಾಟ್ರಿ ಎಷ್ಟಿದೆ ಅಂಥೇಳಿ. ಆಮೇಲೆ ಇದು ನ್ಯೂಟ್ರಲ್ ಮೋಡ್, ಇದು ಡ್ರೈವ್ ಮೋಡ್, ಇದು ಮೆನ್ಯೂ ಏನು ಚೇಂಜಸ್ ಮಾಡಬೇಕಾದ್ರೆ ಇದರಲ್ಲಿ ಚೇಂಜ್ ಮಾಡಿದ್ರೆ ನೋಡಿ, ಕಿಲೋಮೀಟ್ರ್ ಎಷ್ಟು ಟ್ರಿಪ್ ಟ್ರಿಪ್ ಮೀಟ್ರ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಚಾರ್ಜಸ್ ತೋರಿಸುತ್ತೆ, ಕೆ ರೇಂಜ್ ಈಗ ಎಲ್ಲಿ ತನಕ ಎಷ್ಟು ಓಡಿದೆ, ಓಡೋಮೀಟ್ರ್ ಎಷ್ಟು ಓಡಿದೆ ಅಂತೇಳಿ.
ಮೆನು ಏನೇನು.
ನೀ ಏನಂದರೆ ನ್ಯೂಟ್ರಲ್, ಈಗ ನ್ಯೂಟ್ರಲ್ ಇದೆ. ಇದು ಡ್ರೈವ್ ಮೋಡ್, ನ್ಯೂಟ್ರಲ್, ರಿವರ್ಸ್, ಆಮೇಲೆ ಮೆನ್ಯೂ ಚೇಂಜಸ್. ಇದು left indi right indicator, left indicator, ಇದು ಲೈಟು, ಇದು ಹಾರ್ನ್. ಸೊ ಈ ಥರ ಸ್ಪೆಸಿಫಿಕೇಶನ್ ನೋಡಿದರೆ ಗಾಡಿ ಚೆನ್ನಾಗಿದೆ. ಆ, ಇದು ಮೊದಲು ಹೇಳ್ತಿದ್ರಲ್ಲ ಹಮಾರಾ ಬಜಾಜ್, ಮೊದಲ ಒಂದೊಂದು ಕಾಲದಾಗ ಸೂಪರ್ ಹ್ಯಾಪಿ ಬಜಾಜ್ ಇದ್ದು. ಈಗ ಅವರು ಲೇಟೆಸ್ಟ್ ಅಪ್ಡೇಟ್ ಆಗಿ ಬಜಾಜ್ ಚೇತಕ್ ಗಾಡಿ ತೆಗ್ದಾರ, ಇಲೆಕ್ಟ್ರಿಕ್ ಗಾಡಿ. ಅವರು ಈಗಿನ ಜನ್ರೇಷನ್ದಾಗ ಅಪ್ಡೇಟ್ ಆಗ್ಯಾರ. ಹೆಂಗೆ ಬಜಾಜ್ ಸ್ಕೂಟ್ರ್ ನೀವೆಲ್ಲ ಫ್ಯಾನ್ ಆಗಿದ್ರಲ್ಲ, ಆ ಥರ ಇದು ಗಾಡಿಗೆಲ್ಲ ಫ್ಯಾನ್ ಆಗಿ ಇದ್ರದ್ದು ಬಗ್ಗೆ ಒಂದ್ಸಲ ರಿವ್ಯೂ ನೋಡ್ರಿ. Thank you guys.
Thank you for watching, bye.